ನಮಸ್ಕಾರ ಸ್ನೇಹಿತರೆ, ನೀವೊಂದು Bakery ಪ್ರಾರಂಭಿಸಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀರಾ ಅಥವಾ ಈಗಾಗಲೇ Bakeryನ ಪ್ರಾರಂಭ ಮಾಡಿ ಡೆವಲಪ್ಮೆಂಟ್ ಮಾಡಬೇಕು ಅನ್ನೋ ಕನಸು ಕಟ್ಕೊಂಡಿದ್ದೀರಾ? ಅದಕ್ಕೆ ಸರ್ಕಾರದಿಂದಲೇ ಸಹಾಯ ಸಿಗುತ್ತದೆ PMFME ಯೋಜನೆ ಮೂಲಕ. ಹೌದು, Prime Minister Formalisation of Micro Food Processing Enterprises. ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಂಯುಕ್ತವಾದಂಥ ಒಂದು ಯೋಜನೆ. ಈ ಯೋಜನೆ ಅಡಿಯಲ್ಲಿ ನೀವು Bakery unit ಸ್ಥಾಪನೆ ಮಾಡಬೇಕು ಅಥವಾ ಈಗಾಗಲೇ ಇರುವ Bakeryಯನ್ನು ಡೆವಲಪ್ಮೆಂಟ್ ಮಾಡಬೇಕು ಅಂತ ಅಂದರೆ ನಿಮಗೆ 30 ಲಕ್ಷದವರೆಗೂ ಕೂಡ ಬ್ಯಾಂಕ್ ಮೂಲಕ ಸಾಲ ಪಡೆಯೋದಕ್ಕೆ ಅವಕಾಶ ಇದೆ. ಸರ್ಕಾರ ಇದಕ್ಕಾಗಿ 50% ಅಂದರೆ 15 ಲಕ್ಷ ರೂಪಾಯಿವರೆಗೂ ಸಹಾಯಧನನ ನೀಡ್ತಾ ಇದೆ, ಸಬ್ಸಿಡಿಯನ್ನು ನೀಡ್ತಾ ಇದೆ. ತುಂಬ ಜನಕ್ಕೆ ಸಹಾಯಧನ, ಸಬ್ಸಿಡಿ ಅಂದರೆ ಗೊತ್ತಿಲ್ಲ. ಅಂದರೆ ಆ ಹಣನ ನೀವು ವಾಪಸ್ ಕಟ್ಟಂಗಿಲ್ಲ. 30 ಲಕ್ಷದಲ್ಲಿ 15 ಲಕ್ಷ ನೀವು ವಾಪಸ್ ಕಟ್ಟೋ ಹಾಗಿಲ್ಲ. ಅದನ್ನು ಸರ್ಕಾರನೇ ನಿಮ್ಮ ಪರವಾಗಿ ಕಟ್ಟುತ್ತೆ, ನೀವು ಉದ್ಯಮ ಮಾಡಲಿ ಅಂತ ಹೇಳಿ. ಈ ಯೋಜನೆ ಅಡಿಯಲ್ಲಿ ನಿಮಗೆ ಬ್ಯಾಂಕ್ ಮೂಲಕ loan ಮತ್ತು ತರಬೇತಿನೂ ಕೂಡ ಸರ್ಕಾರ ನೀಡ್ತದೆ. ನಿಮ್ಮ ಊರಿನಲ್ಲಿ ನೀವು Bakeryಯನ್ನು ಪ್ರಾರಂಭಿಸಿ ಬ್ರೆಡ್, ಬಿಸ್ಕೆಟ್, ಕೇಕ್, ಚಿಪ್ಸ್ ಎಲ್ಲವನ್ನೂ ತಯಾರಿಸಿ ಮಾರಾಟ ಮಾಡ್ಬೋದು. ಆದರೆ ಮುಖ್ಯವಾಗಿ ಬೇಕಾಗಿದ್ದು ನಿಮಗೆ ಸರಿಯಾದ ಮಾರ್ಗದರ್ಶನ. ಸೊ ಅದಕ್ಕಾಗಿ ನೀವು Udyama Mitra ನಿಮ್ಮ ಜೊತೆ ಇದೆ. ನಾವು ನಿಮಗೆ PMFME ಯೋಜನೆಯ ಅರ್ಜಿ ಸಲ್ಲಿಸೋದ್ರಿಂದ ಹಿಡಿದು ಬ್ಯಾಂಕ್ ಪ್ರಕ್ರಿಯೆವರೆಗೂ ನಿಮಗೆ ಯಾವ ರೀತಿ ಸಹಾಯ ಬೇಕೋ ಆ ಸಹಕಾರವನ್ನು ಖಂಡಿತ ಮಾಡಿಕೊಡ್ತಾ ಇದ್ದೀವಿ. ಆದ್ದರಿಂದ ನಿಮ್ಮ Bakeryಯ ಕನಸನ್ನು ಇಂದು ನನಸು ಮಾಡಿಸ್ಕೊಳ್ಳಿ. ಸಂಪರ್ಕಿಸಿ Udyama Mitra, ನಿಮ್ಮ ಉದ್ಯಮದ ಮೊದಲ ಹೆಜ್ಜೆ. Thank you.